ಇವತ್ತು ಕಾಂಗ್ರೆಸ್ನವರು ಆದಿಲಿ ಬೀದಿಲಿ ಮಾತಾಡ್ತಾ ಇದ್ದಾರೆ, ಹೊಡೆದಾಡ್ತಾ ಇದ್ದಾರೆ, ಸರ್ಕಾರ ಅಸ್ಥಿರಾಗ್ತದೆ. ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸಮಯವಿಲ್ಲ. ಅಂದರೆ ಕಾಂಗ್ರೆಸ್ನವರು ಅವರು ಹೊಡೆದಾಟ ಬಡದಾಟ ವಿಷಯಾಂತರ ಮಾಡೋಕ್ಕೋಸ್ಕರ ಸುಪಾರಿ ಕೊಡ್ತಾರೆ. ಇಂಥವ್ರಿಗೆ ಸುಪಾರಿ ಕೊಡ್ತಾರೆ. ಪಕ್ಷದ ಆಂತರಿಕ ಚುನಾವಣೆ, ರಾಷ್ಟ್ರೀಯ ನಾಯಕರು ನಮ್ಮ ಈ ಹಿಂದೆ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ 3 ಬಾರಿ, ಇವತ್ತು ಕೃಷಿ ಸಚಿವರು ಕೇಂದ್ರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ರವರು ರಾಜ್ಯದ ಎಲ್ಲ ಮಾಹಿತಿಯನ್ನು ಪಡ್ತಾರೆ. ಯಾವ ಸಮಯದಲ್ಲಿ ಕರ್ನಾಟಕ ಬಂದು ಅಭಿಪ್ರಾಯವನ್ನು ಸಂಗ್ರಹಿಸಿ, ಆಂತರಿಕ ಚುನಾವಣೆ ಅಷ್ಟೇ, ಚುನಾವಣೆ ಆಗಲ್ಲ, ಅಭಿಪ್ರಾಯವನ್ನು ಸಂಗ್ರಹಿಸಿ. ವಿಜಯೇಂದ್ರ ಅವರು ಒಂದು ವರ್ಷ ಆಯಿತು ರಾಜ್ಯದ ಅಧ್ಯಕ್ಷರಾಗಿ, ಕಾರ್ಯಕರ್ತರ ಮನೆ ಬಾಗಿಲಿಗೆ, ಭೂ ಸಮಿತಿ ಅಧ್ಯಕ್ಷರ ಮನೆ ಬಾಗಿಲಿಗೆ ಸಂಘಟನೆ ಮಾಡಿದ್ದಾರೆ. ಸಂಘಟನೆ ಪರ್ವ ಯಶಸ್ವಿಯಾಗಿದೆ. ಮಂಡಲ ಅಧ್ಯಕ್ಷರು, ಭೂ ಸಮಿತಿ, ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ಜಿಲ್ಲಾಧ್ಯಕ್ಷರನ್ನ ಈಗಾಗಲೇ ಹೆಸರುಗಳು ತೆಗೆದುಕೊಂಡು ಹೋಗಿದ್ದಾರೆ. ಬಹುಶಃ ಇನ್ನು ಕೆಲವೇ ದಿವಸದಲ್ಲಿ ಘೋಷಣೆ ಆಗುತ್ತೆ. ಯಾರ್ಯಾರು ಅಪೇಕ್ಷಿತರೆ, ಅಪೇಕ್ಷಿತರ ಅಭಿಪ್ರಾಯವನ್ನು ಪಡೆದು ವಿಜಯೇಂದ್ರ ಸೂರ್ಯಚಂದ್ರ ಎಷ್ಟು ಸತ್ಯನ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ಒಂದು ವರ್ಷ ಆಯ್ತು, ಯಡಿಯೂರಪ್ಪನವ್ರು ಕೆಲಸ ಮಾಡಿಲ್ವಾ? ಯಡಿಯೂರಪ್ಪನವರು ಹೆಸರು ಹೇಳಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಯಡಿಯೂರಪ್ಪನ ಹೆಸರು ಹೇಳ್ಕೊಂಡು ಮಾಡ್ತಾರೆ.
ಯಡಿಯೂರಪ್ಪನ ಹೆಸರು ಹೇಳಕ್ಕೆ ಯೋಗ್ಯತೆ ಇಲ್ಲ. ಅವ್ರು ಯಾರು ಮೂರು ಮತ್ತೊಂದು.
ಯಡಿಯೂರಪ್ಪರ ಬಗ್ಗೆ ಭಿನ್ನಾಭಿಪ್ರಾಯ ಅಲ್ಲ, ನಮ್ಗಿರೋದು ವಿಜಯೇಂದ್ರ ಬಗ್ಗೆ.
ಯಡಿಯೂರಪ್ಪ ವಯಸ್ಸಾಗಿದ್ದ ಮಾತಾಡಿಲ್ವಾ?
ವಿಜಯೇಂದ್ರ ಬಚ್ಚ, ವಿಜಯೇಂದ್ರ ಬಚ್ಚ ಅಂತ.
ಏನ್ ಬಚ್ಚ, ನೀನೇನು ರಾಜಕಾರಣ ಏನ್ ಮಾಡಿದಿ ಗೊತ್ತಿಲ್ಲ? ನಿನ್ನ ಮುಖವಾಡಗಳು ಕಳಚಬೇಕಾ? ಹಿಂದೂ ಹುಲಿ, ಯಾವ ಹಿಂದೂ ಹುಲಿ ನೀನು? ಹಿಂದೂ ಹುಲಿ ನಾಚಿಕೆ ಬರ್ತೀನಿ. JDS ಯಾಕೆ ಹೋಗಿದ್ದೆ? ಟಿಪ್ಪು ಡ್ರೆಸ್ ಕಟ್ಟಿಗೆ ಹಿಡಿದು ಫೋರ್ಸ್ಕೊಳ್ಳಿಲ್ವಾ? ಎಲ್ಲ ಇಲ್ವಾ? ಕಾಲಿಡಿದು ಕಾಡಿಬೇಡಿ BJP ಬಂದು ಯಡಿಯೂರಪ್ಪ ಕಾಲಿಡಿದು ಯಡಿಯೂರಪ್ಪರು ಹೊಗಳಿದ್ದು ನಮ್ಮ ಹತ್ರ ವಿಡಿಯೋಗಳಿದಾವೆ. ನಾಚಿಕೆ ಬಗ್ಗೆ ಯಡಿಯೂರಪ್ಪನ ಬಗ್ಗೆ ಮಾತಾಡೋದು ನೈತಿಕ ಹಕ್ಕಿಲ್ಲ. ಹುಷಾರ್, ನಾವು ಬಹಳ ತಾಳ್ಮೆಯಿಂದ ಇದೀವಿ, ನಾವು ಸೇರ್ತೀವಿ, ಚರ್ಚೆ ಮಾಡ್ತೀವಿ, ದಿಲ್ಲಿಗೆ ಹೋಗ್ತೀವಿ. ಯಾವ ವಕ್ಫ್ ಹೆಸರಲ್ಲಿ ಭಿನ್ನಮತಿಯರು ಬಂಡಾಯ ಇಂಥರಿಗೆ ಯಾವ ರೀತಿ ಪಕ್ಷದ ಹೊರಗಡೆ ಹಾಕ್ಬೇಕು ಮುಲಾಜಿಲ್ಲ. ನೋಡಿ, congress ಬಡದಾಟ ಬಡದಾಟ ಮಾಡಿದ್ರು, ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶ ಅಂತ ಮಾಡಿದ್ರು. ಅವರ ಬೆಂಬಲಿಗರು ಆಗಿದ್ದೇನು ಸಿದ್ದರಾಮಯ್ಯನವರ ಸ್ವಾಭಿಮಾನ ಸಮಾವೇಶ ಎಲ್ಲ KPCC ಅಧ್ಯಕ್ಷರು ಸಾರಥ್ಯದಲ್ಲಿ ಆಗ್ಬೇಕಂತ ಹೇಳಿದ್ರು. ತಕ್ಷಣ ಆಯ್ತು. ಲಂಚ್, ಡಿನ್ನರ್, ಬ್ರೇಕ್ಫಾಸ್ಟ್ ತಕ್ಷಣ ಕಡಿವಾಣ ಹಾಕಿದ್ರು.